ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ಸಂತೆ ಕೂಡ ಭರ್ಜರಿಯಾಗಿ ನಡೆದಿದೆ ನೋಡಿ. ಬನ್ನಿ, ಯಾವೆಲ್ಲ ಎತ್ತುಗಳು ಹೇಗಿದೆ ಅಂತ ನೋಡೋಣ. ಹಾ, ಬರ್ರಿ ಬರ್ರಿ.
ಊರ್ಗನ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎತ್ತುಗಳಿದೆ ನೋಡಿ. ಅಣ್ಣವ್ರು ಇಲ್ಲಿ ಎತ್ತಿನ ವ್ಯಾಪಾರ ಮಾಡ್ತಾರೆ. ಒಂದಿಷ್ಟು ಎತ್ತುಗಳು ತಂದಿದ್ದಾರೆ. ಈ ಜೋಡಿ ತೋರಿಸ್ತೀನಿ ನಿಮಗೆ, ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೆ 1.95 ಹೇಳ್ತಾರೆ.
1.95. ಫ್ರೆಂಡ್ಸ್, ಈ ಜೋಡಿ 1,95,000 ಹೇಳ್ತಾರೆ ನೋಡಿ. ಈ ಜೊತೆಗೆ ಹಳ್ಳಿಕರ ಬರ್ತಾವ್ರಿ.
ಹಳ್ಳಿ ಕಾರ್ಜ.
ಹಲ್ಲಾಗೇನೋ ಅಣ್ಣ?
ಇವು ಆರಲ್ ರೀ.
ಆರಲ್ಲಿ ಎರಡು ಸೇಮ.
ಹಾಂ, ಎರಡು ಸೇಮ್ ಆರು.
ಗಳಕ್ಕೆ ಹೆಂಗವ ಅಣ್ಣ?
ಬೆಳಗ್ಗೆ ಎರಡು ಕಡೆನೂ ಬಿಡೋದು ಚೆನ್ನಾಗದ ರೀ.
ಎರಡು ಕಡೆ ಚೆನ್ನಾಗದಾವ. ಎರಡು ಕಡೆ ಬರ್ತಾವಂತ ನೋಡಿ. ಎರಡು ಕಡೆ ರೂಢಿ ಅದಾವ. ಹತ್ತಿರ ಅದಾವಣ್ಣ?
ಹಾಂ, ಖಾತ್ರಿ ಅದ.
ಹಾಯದು ಏನಿಲ್ಲ.
ಏನೇ ಇಲ್ಲ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಈ ಲಾಸ್ಟ್ 1.60 ಬಂದ್ರೆ ಬಿಡ್ತಾರೆ.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ನೋಡಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವಕ್ಕೆ 2.10 ಹೇಳ್ತಾರೆ.
2,10,000. ಫ್ರೆಂಡ್ಸ್, ಈ ಜೋಡಿ 2,10,000 ಹೇಳ್ತಾರೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಇವು ಹಳ್ಳಿಕಾರಣ್ಣ?
ಇವು ಹಳೆ ಕಾರಿ.
ಅಲ್ಲಾಗೇನೋ ಅಣ್ಣ ಇವು?
ಇವು ಕಡೆಯಲ್ಲಿ ಈಗ ಕೆಲಸ ಕೊಂತಾವ.
ಕಡೆಯಲ್ಲಿ ಕಲ್ಸಾಕತ್ತವ. ಗಳಕ್ಕೆ ಹೆಂಗೋ ಅಣ್ಣ? ರೂಢಿ ಅದಾವ?
ಹಾಂ, ಒಂದೇ ಕಡೆ.
ಎರಡು ಕಡೆನಾ ಒಂದು ಕಡೆ? ನಾವು ಒಂದು ಸೈಡ್ ಹೆಂಗದ ಹಂಗೇನಾ?
ಹೆಂಗದ ಹೆಂಗಾರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಜೋಡಿ?
ಈ ಲಾಸ್ಟ್ 1.80 ಬಂದು ಬಿಡೋದ್ರಿ.
1.80. ಫ್ರೆಂಡ್ಸ್, ಈ ಜೋಡಿ 1,80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. 1.80 ಫೈನಲ್ನ?
ಹಾಂ, ಫೈನಲ್.
ಈ ಜೋಡಿ ಅಣ್ಣ?
ಇವು 1.30 ರೀ.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಒಂದು ಮುಖ ಕಾಲುಗಳೆಲ್ಲ ಚೆನ್ನಾಗಿದೆ ನೋಡಿ. ಮೀಡಿಯಂ ಸೈಜ್ ಜೋಡಿ ಇದೆ.
1,30,000 ಅಣ್ಣ.
ಹೌದು.
ಅಲ್ಲಗಣ?
ಎಲ್ಲ ಈ ಕಡೆ ಇಲ್ಲ ಸರ್.
ಕಡೆಯಲ್ಲಿ ಎಪ್ಸವ. ಗಳಕ್ಕೆಲ್ಲ ಹೆಂಗವಣ?
ಬೆಳಗ್ಗೆ ಚೆನ್ನಾಗಿದೆ.
ಚಲೋ ಅದಾವ.
ಒಂದೇ ಸೈಡ್ ಬರ್ತದೆ.
ಒಂದೇ ಸೈಡ್ ಅಂದರೆ ಹೆಂಗದ ಹಂಗೇನಾ?
ಹಾಂ, ಹೆಂಗದ ಹಂಗೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಲಾಸ್ಟ್ ಒಂದು 10 ಬಂದು ಬಿಡೋದು.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ಒಂದು ಮೂರು ಜೋಡಿ ಎತ್ತುಗಳು ತೋರಿಸಿದ್ದು ನಿಮಗೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 00 23 55 28.
99 00 23 55 28. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲುವೆಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತಾರಣ್ಣ ವ್ಯಾಪಾರ?
1.40.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ?
ಕಡಲ.
ಕಡೆಯಲ್ಲ. ಜಾತೆಗೆ
ಬಾಯ್ ಮಾಡಿ 2 ವರ್ಷದ.
ಬಾಯಿ ಮಾಡಿ 2 ವರ್ಷ ಆಗ್ಯಾವ. ಜಾತೆಗೆ ಏನು ಬರ್ತಾವೆ ಸೀಮೆನ? ಗಳಕ್ಕೆ ಹೆಂಗೋ ಅಣ್ಣ?
ಚಲೋ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ.
ಎರಡು ಒಂದು.
ಒಂದು ಸೈಡ್ ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
1.30.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹತ್ತಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ್ಕ ಕಾಲುಗಳೆಲ್ಲ ಚೆನ್ನಾಗಿದೆ ನೋಡಿ. ಇದಕ್ಕೇನು ಹೇಳ್ತಾನೆ ವ್ಯಾಪಾರ?
70,000.
70,000. ಅಲ್ಲಾಗ?
ಬಾಯ್ ಮಾಡಿ 2.
ಬಾಯಿ ಬಿಡೈತಾ? ಗಳಕ್ಕೆ ಹೆಂಗೈತಣ್ಣ?
ಚಲೋ ಐತಿ.
ಚಲೋ ಐತೆ. ಎರಡು ಕಡೆ ರೂಢಿ ಅದ, ಒಂದು ಕಡೆನಾ? ಒಂದು ಸೈಡಾ? ಒಂದೇ ಸೈಡ್ ರೂಢಿ ಅದ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
60.
60. ಫ್ರೆಂಡ್ಸ್, ಇದು ಒಂಟಿ ಎತ್ತು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
93 53 30 30 22.
93 53 30 22 0. ನಿನ್ನ ಹೆಸರು?
ಆಕಾಶ್.
ಆಕಾಶ್. ಆಕಾಶ್ ಅವರು ಅಂತ ನೋಡ್ರಿ ಎತ್ತುಗಳು. ಯಾರೋ ಬೇಕಾದ್ರೆ ಕರೆ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತೀರಣ್ಣ ಜೋಡಿ?
1.25 ರೀ.
1,25,000. ಅಲ್ಲಗಣ?
ನಾಲ್ಕಲ್ಲ ಅದಾವ.
ನಾಲ್ಕಲ್ಲ, ಎರಡು ಸೇಮ. ಜೊತೆಗೇನು ಬರ್ತಾರೆ ಜೋರಿನ?
ಇವು ಅರ್ಜೆಂಟ್ ಬರ್ತಾವೆ.
ಜೊತೆಗೆ ಅವ್ರಿ. ಗಳಕ್ಕೆ ಹೆಂಗವಣ?
ಕೂಡ ಖಾತ್ರಿ ಅದಾವ.
ಖಾತಿರ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆ ಅದಾವ?
ಒಂದೇ ಕಡೆ.
ಒಂದು ಸೈಡ್ ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.15 ಬಂದ್ರೆ ಬಿಡು.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
90 36 31 38 63.
90 36 31 38 63. ನಿಮ್ಮ ಹೆಸರಣ್ಣ?
Salim.
Salim. ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ ಇಲ್ಲಿ? ಯಾವ ಅಣ್ಣ ಆಯ್ತು? ಏನು ಹೇಳಿರಿ ವ್ಯಾಪಾರ? 1.10. ಅಲ್ಲಗಣ? ಕಡೆಯಲ್ಲ. ಗಳಕ್ಕೆ ಹೆಂಗಣ್ಣ? ಖಾತಿರ ಅದಾವ.
ಹಾಕಿರೋದ ಅಂತ ನೋಡ್ರಿ ಗಳಕ. ಎರಡು ಕಡೆ ರೂಢಿ ಅದಾವ ನಾವು ಈ ಜಾತ್ರೆಗೆ ಹಳ್ಳಿಕರನ.
ಎರಡು ಕಡೆ ಬರ್ತೇವಣ್ಣ. ಹ್ಞೂನಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಕೇಳಣ್ಣ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅವಕ್ಕೆ 1.27, 95 ಬಂದ್ರೆ ಬಿಡುದು.
95 ತನಕ ಬಿಡ್ತೀರ. 95,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅದು ಆ ಜೋಡಿ ನಿಮ್ದೇನಾ?
ಅದು ನಮ್ದು.
ಈ ಜೋಡಿ ಏನು ಹೇಳ್ತೀರಣ್ಣ?
1.10 ಹೇಳ್ತೀವಿ.
1,10,000. ಇವು ಜವಾರಿನಾ? ಅಲ್ಲಾಗ್ರಿ?
ಕಡೆಯಲ್ಲಿ ಎರಡು.
ಎರಡು ಕಡೆ ಅಲ್ಲ. ಬೆಳಕು ಹೆಂಗ ಅಣ್ಣ?
ಎರಡು ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹ್ಞೂ.
ಎರಡು ಕಡೆ ಹುಡುಕಿ ಅದಾವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅವನ್ನ ಏನ 90 ಬಿಡುದು.
ಹಾಂ, 90,000. ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 00 10 41 73.
99 00 10 41 73. ರೈತನ ವ್ಯಾಪಾರ ಮಾಡ್ತಾರಣ್ಣ? ವ್ಯಾಪಾರ ಮಾಡ್ತಾರ. ವ್ಯಾಪಾರ ಮಾಡ್ತಾರ. ಫ್ರೆಂಡ್ಸ್, ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಅಣ್ಣವ್ರು ಕರೆ ಮಾಡ್ಬೋದು ನೋಡಿ. ಇಲ್ಲಿ ಗದಗ ಸಂತೆ ಪ್ರತಿ ಸಂತೆ ಇರ್ತಾರಣ್ಣ.
ಹ್ಞೂ.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಊರುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರಿಗೆ ತೋರಿಸ್ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇವು ಹಳ್ಳಿಕರಣ.
ಹ್ಞೂ.
ಏನು ಹೇಳ್ತಾರಣ್ಣ ವ್ಯಾಪಾರ?
1.10.
1,10,000. ಅಲ್ಲಿ ಮಾಡ್ಯಾವಿಲ್ರಿ?
ಇನ್ನಿಲ್ಲ, ಇನ್ನಿಲ್ಲ, ಇನ್ನಿಲ್ಲ.
ಇನ್ನೂ ಇಲ್ಲ. ಗಳೆ ರೂಢಿ ಅದಾವ್ರಿ?
ಹಾಂ.
ಎರಡು ಕಡೆನಾ ಒಂದು ಕಡೆ ನೀವು?
ಒಂದಕ್ಕೆ.
ಎರಡು ಕಡೆ ಅದಾವ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅವಕ್ಕೆ 1.5 ಬಂದ್ರೆ ಬಿಡ್ತೀವಿ ನೋಡ.
1,05,000. ಫ್ರೆಂಡ್ಸ್, ಈ ಜೋಡಿ 1,05,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏ, ಮೊಬೈಲ್ ನಂಬರ್ ಇಲ್ಲ ನಮ್ದು.
ನೆನಪಿಲ್ಲ? ಸರಿ. ಇದು ಒಂಟಿ ಅದ ಅಣ್ಣ? ಒಂಟಿನಾ? ಸರಿ. ಏನು ಹೇಳ್ತಾರಣ್ಣ ವ್ಯಾಪಾರ? 55. ಫ್ರೆಂಡ್ಸ್, ಒಂಟಿ ಎತ್ತು 55,000 ಹೇಳ್ತಾರೆ ನೋಡಿ. ಕೊಂಬು ಮುಖ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಲ್ಲ, ಏನು ಹೇಳ್ತಾನ? ಕಡೆಯಲ್ಲ. ಹುಡುಗಿ ಹೆಂಗೈತಣ್ಣ? ಹುಡುಗಿಗೆ
ಎರಡು ಕಡೆ ಹಾಕ.
ಎರಡು ಕಡೆ ನಡೀತದ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
48 49 50 ಡಬಲ.
48. ಓಕೆ ಫ್ರೆಂಡ್ಸ್, ಈ ಒಂಟಿ ಎತ್ತು 48,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿನ?
9739 43 61 50.
9739436150. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತಾರಣ್ಣ ವ್ಯಾಪಾರ?
110.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಗಣ ಕಡೆಯಲ್ಲ ಗಳಕ್ಕೆ ಹೆಂಗಣ್ಣ?
ಎಲ್ಲ ಕಡೆ ಇಲ್ಲ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆ ಅಣ್ಣ? ಎರಡು ಕಡೆ ಬರ್ತಾವ. ಹಾಯದ್ಗಿದ್ ಏನಿಲ್ಲ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅವ್ರ ದಡ
ಫೈನಲ್ ಎಷ್ಟು ಬಿಡ್ತೀರಣ್ಣ ಇದು? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ಕಡೆ ರೇಟ್ ಎಷ್ಟು ಬಂದ್ರೆ ಬಿಡ್ತೀರಿ ಅಂತ?
ಒಂದು ಅಂದಾಜು ಅಂದಾಜು 1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಏನು ಹೇಳ್ತೀರಿ ಕಾಕ?
ಇವು ಅಂದ್ರಿ.
ಒಂದು. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲ ಕಾಕ?
ಆರಲ್ಲ ಅದಾವ.
ಆರಲ್ಲು. ಗಳಕ್ಕೆ ಚಲೋ ಅದಾವ್ರಿ.
ಹಾ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ರೀ?
ಹಿಂಗಾರಿ ಈಗ ಹೆಂಗಂತಾವ ಅಂದ ಕಡೆ ರೀ.
ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಈ ಜೋಡಿ?
ಒಂದ್ ಹೇಳಿರಿ ನೋಡಿ ಬಿಡ್ಬೇಕ್ರಿ ಬಂದ್ರ.
ತನಕ. ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಇಲ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತೀರಣ್ಣ ಜೋಡಿದು?
1.25 ಐತಿ.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಆರಲ್ಲ ಕಡೆ ಇಲ್ಲ.
ಆರಲ್ಲೂ ಕಡೆಯಲ್ಲ. ಈ ಜೊತೆಗೆ ಜವಾರಿ ಬರ್ತಾವಣ್ಣ?
ಇವು ಸೀಮೆ ಬರ್ತ್ರಿ.
ಸೀಮಿನಾ?
ಹ್ಞೂ.
ಓಕೆ. ಗಳಕ್ಕೆಲ್ಲ ಹೆಂಗವಣ್ಣ?
ಬೇಷ್ ಅದಾವ.
ಖಾತ್ರಿ ಅದಾವ?
ಹ್ಞೂ, ಖಾತ್ರಿ ಅದ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ.
ಯಾಯದ್ಗಿದ್ ಏನಿಲ್ಲ?
ಆಯ್ತು, ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 1.15 ಬಂದ್ರು ಬಿಡು.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
93 53 54 18 97.
9353541897. ನಿಮ್ಮ ಹೆಸರಣ್ಣ?
ಭೀಮಣ್ಣ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಜವಾರಿ ಎತ್ತುಗಳು. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೀನಿ ನಿಮಗೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ಕಾಲಿಗೆಲ್ಲ ಚೆನ್ನಾಗಿದೆ.
ಏನು ಹೇಳ್ತೀರಣ್ಣ ಜೋಡಿದು?
80.
80,000. ಫ್ರೆಂಡ್ಸ್, ಈ ಜೋಡಿ 80,000 ಹೇಳ್ತಾರೆ ನೋಡಿ. ಈ ಜವಾರಿ ಅಣ್ಣ?
ಹಾಂ, ಜವಾರಿ.
ಎಲ್ಲಗೇನವ್ರಿ?
ನಾಲ್ಕಲ್ಲ ಅದ.
ನಾಲ್ಕಲ್ಲು. ರೂಢಕ್ಕೆ ಹೆಂಗೆ ಅದಾವಣ್ಣ?
ಖಾತ್ರಿ ಅದ.
ಖಾತ್ರಿ ಅದ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆನಾ?
ಹಾಂ, ಒಪ್ಪಟ್ಟು ಅದಾವ.
ಒಪ್ಪಟ್ಟು ಹೆಂಗದ ಹಂಗೇನಾ?
ಹಿಂಗೆ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫ್ಯಾನ್ 75 ಬರ್ತದೆ.
75? ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಞೂ ರೀ, ನಾವು ವ್ಯಾಪಾರಸ್ಥರು.
ವ್ಯಾಪಾರಸ್ಥರ ಅಂದ್ರೆ ಪ್ರತಿ ಸಂತೆ ಇರ್ತಾರಣ್ಣ ಅಲ್ಲಿ?
ಹಾಂ, ಅಂತೇಳಿ.
ಈ ಥರ ಎತ್ತುಗಳೆಲ್ಲ ನಿಮ್ಮ ಕಡೆ ಸಿಗ್ತಾವ್ರಿ.
ಹಾಂ.
ಮೊಬೈಲ್ ನಂಬರ್ ಹೇಳ್ರಿ.
63 62.
63 62 14 41 48.
ಹ್ಞೂ, 14. 41 48. 48.
ಆಯಿತಾ? ಯಾವ್ರಣ್ಣ?
ಇದು.
ಇದವ್ರು ಗದಗದವ್ರ?
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ. ನೀವಲ್ರಿ?
1.20.
ಏನು ಹೇಳ್ತಾರಣ್ಣ ಜೋಡಿ ಇದು? ಸ್ವಲ್ಪ ಜೋರಾಗಿ ಇಲ್ಲಿ ಬರ್ರಿ, ಇಲ್ಲಿ ಮೈಕ್ ಇಲ್ಲ ಇವತ್ತು.
1.27.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಇವು ಸೀಮೆ ಅಣ್ಣ?
ಹಾಂ ಸರಿ.
ಅಲ್ಲಾಗೇನೋ ಅಣ್ಣ?
ಸಮ ಮಾಡ್ಯಾರ.
ಹೊಸಬಾಯಿ.
ಹಾಂ,
ಗಳಕ್ಕೆ ಹೆಂಗ ಅಣ್ಣ?
ಯಾಕೆ ಖಾತ್ರಿ ಅದ.
ಹತ್ತಿರ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದು ಕಡೆನಾ?
ಒಂದ ಕಡೆ.
ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.15 ಬಂದ್ರೆ.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿಬಿಡ್ತಾವ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 ರೀ.
99 16 15 16 80.
16 15 16 80.
ನಿಮ್ಮ ಹೆಸರಣ್ಣ?
ಕಿರಣ್.
ಯಾವೂರು?
ಲಕ್ಕೊಂಡಿ.
ಲಕ್ಕುಂಡಿ, ಗದಗ ಹತ್ರನ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ.
ಏನ ಹೇಳ
ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ಗಾಡಿ.
ಕೊಂಬು ಮಕ ಕಾಲುಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವಕ್ಕೆ 1.67.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ?
ಎಲ್ಲ ಕಡೆಯಲ್ಲ ಅಣ್ಣ.
ಕಡೆ ಅಲ್ಲ. ಈ ಜಾತ್ರೆಗೆ ಸೀಮೆ ಅಣ್ಣ?
ಸೀಮೆ ಅಣ್ಣ.
ಹುಡುಕಿಗೆ ಹೆಂಗದ ಅಣ್ಣ?
ಚಲೋ ಅದಾವಣ್ಣ.
ಚಲೋ ಅದ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆ?
ಎರಡು ಕಡೆ ಅದಾವಣ್ಣ.
ಎರಡು ಕಡೆ ಬರ್ತಾವ.
ಎರಡು.
ಕಾಯೋದು ಏನಿಲ್ಲ.
ಏನಿಲ್ಲ, ಯಾರು ಆಡ್ಕೊಳ್ಳಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಈ ಜೋಡಿ?
1.46.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
81 47 37 39 25.
81 47 37 39 25. ಯಾವೂರಣ್ಣ?
Lakkundi ಅಣ್ಣ.
1.40 ಅಣ್ಣ.
1.40.
1.40 ಆದರೆ ಫೈನಲ್ ಆಗಿಬಿಡ್ತಾವೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಫ್ರೆಂಡ್ಸ್, ಇವತ್ತೆಲ್ಲ ಹಳ್ಳಿಕಾರ್ ಎತ್ತುಗಳು ಜಾಸ್ತಿ ಬಂದಿದೆ ನೋಡಿ ಇಲ್ಲಿ ಗದಗ ಸಂತೆಯಲ್ಲಿ. ಎಲ್ಲ ಎತ್ತುಗಳು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಒಂದ್ ಮಜಾನ ಬೇರೆ.
ಫ್ರೆಂಡ್ಸ್, ಇವತ್ತು ಗದಗ ಸಂತೆಯಲ್ಲಿ ಹಳ್ಳಿಕಾರ್ ಎತ್ತುಗಳು ನಿಮಗೆಲ್ಲ ತೋರಿಸಿದ್ದೀನಿ. ಭಾಳಷ್ಟು ಎತ್ತುಗಳು ಬಂದಿವೆ. ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಎಬ್ಸ್ರಿ ಒಂದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಲ್ಲಿ ಗದಗ ಪೇಟೆಯಲ್ಲಿ.
ಗಾಡಿ ಬಂದಿರ್ತವಲ್ಲ, ನಿಂಗೆ ಮನ್ಗಿಗೆ ಕೊಡಂಗಿಲ್ಲ.
ಏನು ಹೇಳ್ತಾರೆ ಕೇಳೋಣ. ಜೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಮಕ್ಕಂಡಿದ್ರೆ ಹಣ ಹಾಕವು.
ಬರ್ತೇನೆ. ಏನು ಹೇಳ್ತೀರಣ್ಣ ಈ ಜೋಡಿ?
1.80 ಹೇಳ್ತವೆ.
1,80,000.
ಹೌದು.
ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಇವು ಹಳ್ಳಿಕರಣ?
ಇವು ಪ್ಯೂರ್ ಹಳ್ಳಿಕಾರ.
ಇವರು ಹಳ್ಳಿಕರ. ಅಲ್ಲಾಗೇನವ್ರು?
ಈಗ ಹೊಸಬಾಯಿ ರೀ, ಕಡೆಯಲ್ಲಿ ಈಗ ಹುಡ್ಸಾಕುಂತವ್ರು.
ಕಡೆನಾಗ ಅದಾವ. ಗಳಕ್ಕೆ ಹೆಂಗ ಅದಾವಣ?
ಅದು ಚಲೋ ಅದಾವ, ಗ್ಯಾರಂಟಿ ಅದಾವ ರೀ.
ಚಲೋ ಅದಾವ, ಖಾತ್ರಿ ಅದಾವ.
ಹಾಂ,
ಎರಡು ಕಡೆ ಒಂದು ಕಡೆ ನಾವು?
ಒಂದೇ ಕಡೆ ರೀ, ಎರಡು ಕಡೆ ಗ್ಯಾರಂಟಿ ನಾವು ಕೊಡಂಗಿಲ್ಲ ಮುಂದೆ ಅವ್ರು.
ಒಂದೇ ಸೈಡ್ ರೂಢ ಅದಾವ. ಹೆಂಗದಾವ ಹಂಗೆ ರೀ?
ಹಾಂ.
ಹೆಂಗದ ಹಂಗೇನಾ?
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು 60, ಒಂದು 70 ಬಂದ್ರೆ ಬಿಡ್ತೀವಿ.
60ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1,60,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
944 80 134 72.
944 80 134 72. ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ?
ಪ್ರತಿ ಸಂತೆ ಅಂದ್ರೆ ನಾವು ಶನಿವಾರ ಇಲ್ಲಿ ಮಾಡಿದರೆ ಶುಕ್ರವಾರ ಲಕ್ಷ್ಮೇಶ್ವರ ಸಂತೆಗೆ ಇರ್ತೇವೆ, ಗುರುವಾರ ಬಂದರೆ ಹಾವೇರಿಗೆ ಇರ್ತೇವೆ, ನಾಳೆ ರಾಣೆಬೆನ್ನೂರು ಸಂತೆಗೆ ಸಿಗ್ತೇವೆ, ಸೋಮವಾರ ಹಡಗಲಿ ಸಂತೆಗೆ ಸಿಗ್ತೇವೆ, ಮಂಗಳವಾರ ಅಕ್ಕಿಯಾಲೂರು ಸಂತೆ ಸಿಗ್ತೇವೆ.
ಹಾಂ, ಹೌದು, ಹಾವೇರಿಯಾಗ ಇರ್ತೀರಿ. ಹಾಂ ರೀ. ಅಂದ್ರೆ ಎಲ್ಲ ಡೈಲಿ ಒಂದೊಂದು ಸಂತೆ ಹೋಗ್ತಿರ್ತೀರಾ?
ಹೌದು ಹೌದು.
ಓಕೆ, ಹೆಚ್ಚಾಗಿ ಅಂದ್ರೆ ನೀವು ಹಾವೇರಿಯಲ್ಲಿ ಇರ್ತೀರಾ?
ಹಾಂ ಹೌದು.
ಓಕೆ, ಹಾವೇರಿಯಾಗ ಪ್ರತಿ ಡೈಲಿ ಇರ್ತಾವ ಅಲ್ಲಿ?
ವಸ್ತಿ ಮಾತ್ರ ಹಾವೇರಿ, ಹಾವೇರಿ ದನ್ ಮಾರ್ಕೆಟ್. ಹಾಂ, ಡೈಲಿ.
ವರ್ಷ ಇಡೀ ಅಲ್ಲಿ ಇರ್ತಾವ್ರಿ ನಿಮ್ಮ ಕಡೆ ಎತ್ತುಗಳು?
12 ತಿಂಗಳೂ ಎತ್ತು ನಮ್ಮಲ್ಲಿ ಇರ್ತಾವೆ.
12 ತಿಂಗಳು ಇರ್ತಾವ.
ಹಾಂ, ನಿಮ್ಗೆ ಅಕಸ್ಮಾತ್ ಎಮರ್ಜೆನ್ಸಿ ಒಂದು ಜೊತೆ ಎರಡು ಜೊತೆ ಬೇಕು ಅಂದರು ನೀವು ಯಾವ ಸಂತೆ ಇಲ್ಲ ಅಂದರೂ ಅಲ್ಲಿಗೆ ಬರ್ರಿ.
ಓಕೆ, ನಿಮ್ಮ ಕಡೆ ಸಿಗ್ತಾವ್ರಿ, ಅಲ್ಲಿ ಬಂದ್ರೆ ಸಿಗ್ತಾವ್ರಿ.
ಹಾಂ.
ನಿಮ್ಮ ಫ್ರೆಂಡ್ಸ್ ಇಷ್ಟೆಲ್ಲ ಹೇಳಿದಾರೆ ನೋಡಿ ಕಾಕೋರ. ಹಾವೇರಿಯಲ್ಲಿ ಅಂತೂ ಇವರು ಹಮೇಶ ಇರ್ತಾರೆ, ವರ್ಷ ಪೂರ್ತಿ ಎತ್ತುಗಳು ಸಿಗ್ತಾವ ಅಂತ ಹೇಳಿದ್ದಾರೆ. ಈ ಥರ ಎತ್ತುಗಳು ಬೇಕಾದರೆ ಕಾಕೋರಿಗೆ ಕರೆ ಮಾಡ್ಬೋದು ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಏನು ಹೇಳ್ತಾರೆ ಕೇಳೋಣ. ತೋರ್ಸೋಣ ಬಿಡು. ಫ್ರೆಂಡ್ಸ್, ಈ ಜೋಡಿ ತೋರಿಸ್ತಾ ಇದ್ದೀನಿ. ರೈತರಿಲ್ಲ, ಎತ್ತು ಚೆನ್ನಾಗಿದೆ, ಹಂಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಒಳ್ಳೆ ಹಳ್ಳಿಕಾರ್ ಎತ್ತುಗಳು ಊರುಗಳಿದೆ ನೋಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಕರುಗಳಿದೆ ನೋಡಿ. ನಿಂಬು ಅಣ್ಣ ನೋಡಕ್ಕೆ ಬಂದೀರಾ?
ನೋಡಕ್ ಬಂದೀವಿ ಅಣ್ಣ.
ನಮ್ಮ ರೈತರೆಲ್ಲ ನೋಡಕ್ಕೆ ಬಂದಾರ ಇಲ್ಲಿ ಗದಗ ಸಂತೆಯಲ್ಲಿ. ಕರುಗಳು ತೋರಿಸ್ತಾ ಇದೆ ನೋಡಿ.
ಅಣ್ಣ, ರೇಟ್ ಏನು ಹೇಳ್ಯಾರ?
ರೇಟ್ ಏನು ಗೊತ್ತಿಲ್ಲ, ಹೇಳಿಲ್ಲ ಅವರು. ಹೌದಾ?
70,000 ಹೇಳ್ಯಾರ ರೀ.
70,000 ಹೇಳ್ಯಾರ. ಓಕೆ, 70,000 ಹೇಳ್ಯಾರ ಅಂತ ನೋಡ್ರಿ.
ಇದು 9 ತಿಂಗಳದ ಐತ್ರಿ, ಅದು
ಜೋಡಿ ಈ ಕಡೆದು 9 ತಿಂಗಳದು.
9 ತಿಂಗಳು ರೀ.
ಇದಣ್ಣ ಒಂದು ವರ್ಷದ ಒಳಗೈತೆ.
ಅದು ವರ್ಷದ ಐತಿ. 70,000 ಹೇಳ್ಯಾರ.
70,000 ಹೇಳ್ಯಾರ. ನೀವೇನಾರು ಬೇಡಿರಿ?
ಇಲ್ರಿ, ಕೇಳಕ್ ಬಂದಿದ್ರಿ ನಾವು.
ನಿಮಗೆ ಕಾಯಸ್ ಎಷ್ಟು ತನ ಐತ್ರಿ ಊರುಗಳ ಮೇಲೆ?
ನಮ್ಗೆ ಇದೊಂದು ತಗೋಕನ್ನೋದು ಐತಿ.
ಒಂದೇ. ಓಕೆ, ಒಂದು ಎಷ್ಟು ಬೇಡ್ಬೇಕಂತೀರಾ?
ನಾವೇನೋ ಒಂದು 25 ಮಟ್ಟ ಕೇಳ್ತೀವಿ.
25ರ ತನಕ. ಓಕೆ, ಪರವಾಗಿಲ್ಲ, ಕೇಳಿ ನೋಡಿ. ಹಾಂ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಕಾಕೋರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ನಮ್ಮ ಹಾವೇರಿ ಎತ್ತಿವು ಪ್ರತಿ ಶನಿವಾರ ಈ ಸಂತಿಗೆ ಬರ್ತಾವ.
ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಇರಿ ಕಾಕ ಒಂದು ನಿಮಿಷ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕೋರು ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಉಳುವಪ್ಪ ದೊಡ್ಡಮನಿ ಅಂತ ಹೇಳ್ರಿ, ಹಾವೇರಿ.
ಯಾವೂರು? ಹಾವೇರಿನಾ? ಓಕೆ, ಇಲ್ಲಿ ಎಷ್ಟು ಜೋಡಿ ತಂದಿರಣ್ಣ ಈ ಗದಗ ಸಂತ್ಯಾಗ?
ಇವತ್ತು ಬೆಳಗಿಂದ 9 ಜೊತೆ ತಂದೇವ್ರಿ ಹಾವೇರಿಂದ.
9 ಜೊತೆ ತಂದಿರಿ. ಎಷ್ಟು ವ್ಯಾಪಾರ ಎಷ್ಟಾಗ್ಯಾವ್ರಿ ಈಗ?
ಈಗ 5 ಜೊತೆ ಕೊಟ್ಟವ್ರಿ, ಇನ್ನು 4 ಜೊತೆ ಉಳ್ದವ್.
ಇನ್ನೊಂದು 4 ಜೊತೆ, 4 ಜೋಡಿ ಉಳ್ದವ್ರಿ. ಓಕೆ, ಈ ಜೋಡಿ ಏನು ಹೇಳ್ತೀರಿ ಕಾಕ?
1.60 ಹೇಳ್ತೇವೆ.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಈ ಜಾತ್ರೆಗೆ ಸೀಮಿ ಬರ್ತಾವ್ರಿ?
ಇವು 1 ರೂಪಾಯಿ ಬಣ್ಣ ರೀ, ಸಿಮಿ ಅಂತ ಮೊದ್ಲಿನ.
ಹಾಂ, ರೂಪಾಯಿ ಬಣ್ಣ. ಹಾಂ ಹಾಂ,
ಈಗ ನಮ್ಮಲ್ಲಿ ರೈತರು ಹುಡಿ ಕೋಡು ಪಾಡು ಸ್ವಲ್ಪ ನೀಟ್ ಇದ್ದಿದ್ದು ಇದಾಗ್ಯಾವ.
ಹೌದು ಹೌದು ರೀ. ವ್ಯಾಪಾರ ಏನು ಹೇಳಿರಿ?
1.60 ಹೇಳೇವ್ರಿ.
1.60. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು 10 ಸಮಯ ಕಮ್ಮಿ ಆದ್ರೂ ಬರ್ತದೆ.
1.50ರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 1,50,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.